ಹಾಯ್, ನಮಸ್ಕಾರ, welcome back to vlog. ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬವನ್ನು ಹೇಗೆ ಆಚರಿಸ್ತೀನಿ ಅನ್ನೋದನ್ನು ಒಂದು ಕಂಪ್ಲೀಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಬನ್ನಿ, ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಹಿಂದೂಗಳ ಹಬ್ಬದಲ್ಲೇ ತುಂಬ ಡಿಸ್ಟೆನ್ಸ್ ಅಂದರೆ 4-5 ದಿನ ಹಬ್ಬಗಳಿರುವಂಥದ್ದು ದೀಪಾವಳಿ ಹಬ್ಬ. ಇದರಲ್ಲಿ ನಾವು 5 ದಿನ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಮೊದಲನೇ ದಿನ ನೀರನ್ನ ತುಂಬ್ತೀವಿ, ಹಾಗೆಯೇ ಎಣ್ಣೆ ಸ್ನಾನವನ್ನು ಮಾಡೋದು, ಅಮಾಸೆ ಲಕ್ಷ್ಮೀ ಪೂಜೆ, ಹಾಗೆಯೇ ಬಲಿಪಾಡ್ಯಮಿ ಅಥವಾ ಗೋಪೂಜೆ, ಇದನ್ನೆಲ್ಲ ಕೂಡ ನಾವು ಒಂದೊಂದು ದಿನ ಹಬ್ಬವನ್ನು ಆಚರಿಸ್ಕೊತಾ ಬರ್ತೀವಿ. ದೀಪಾವಳಿಯ ಮೊದಲನೇ ದಿನ ನಾವು ನೀರು ತುಂಬೋ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಅಂದರೆ ಗಂಗಾದೇವಿಗೆ, ಅಂದರೆ ನೀರಿಗೆ ಬಾವಿ ಆಗಿರ್ಬೋದು ಅಥವಾ ನಲ್ಲಿ ಆಗಿರ್ಬೋದು, ಯಾವುದಕ್ಕೆ ಅದನ್ನು ಕೂಡ ನಾವು ಗಂಗಾದೇವಿ ಅಂತ ಅಂದ್ಕೊಂಡು ಪೂಜೆ ಮಾಡಿ ನೀರನ್ನ ತುಂಬಿಸಿಡ್ತೀವಿ. ಹಾಗೆಯೇ ತುಂಬಿಸಿಟ್ಟಿರುವಂತಹ ನೀರನ್ನೇ ನಾವು ಮಾರನೇ ದಿನ ಅಭ್ಯಂಜನ ಸ್ನಾನ, ಅಂದರೆ ಮೈಗೆಲ್ಲ ಎಣ್ಣೆಯನ್ನು ಹಚ್ಕೊಂಡು ಸ್ನಾನವನ್ನು ಮಾಡುವಂಥದ್ದು ನಾವು ಹಿಂದೂಗಳ ಪದ್ಧತಿ. ಇನ್ನು ನಾವು ನೀರು ತುಂಬೋ ಹಬ್ಬದ ದಿನ ನಮ್ಮ ಮಲೆನಾಡು ಭಾಗದಲ್ಲಿ ಹಂಡೆ ಒಲೆ ಅಥವಾ ನಾವು ನೀರು ಕಾಸ್ತೀವಲ್ಲ ಆ ಪಾತ್ರೆಗೆ ಈ ಥರ ಇಂಡ್ಲಚ್ಚಿ ಬಳ್ಳಿ ಎಲ್ಲ ಕಟ್ಬಿಟ್ಟು ಪೂಜೆ ಮಾಡೋದು, ಹಾಗೆ ಹಸೆ ಚಿತ್ತಾರಗಳನ್ನ ಬರೆಯೋದು, ರಂಗೋಲಿ ಹಾಕೋದು, ದೀಪಗಳನ್ನ ಹಚ್ಚೋದು, ಈ ಥರ ಎಲ್ಲ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ.
ಹಂಗ ಬರ್ತದ ಮಂದಿ ನೋಡ್ಲಿಲ್ಲ. ಸಣ್ಣ ಪಾಪು ಮಾಡ ಪಾಪು ಮಾಡ ಮಾಡ ಬರ್ಲ ಅಂತಾರ. ಈ ಅಲ್ಲಿಗೆ ಹುಡುಗೇನ್ರಿ ಅದು ಯಾಕೆ ಹೊಡೆದಿರ್ತಲ್ರಿ ಅಂತಾರ. ಸುಮ್ಮನೆ ಇರ್ಬೇಕು, ಆ್ಯಕ್ಟಿಂಗ್ ಹಂಗೆಲ್ಲ ಮಾಡಬಾರ್ದು, ಸೀರಿಯಸ್ ಇರ್ಬೇಕು ಸ್ವಲ್ಪ.
ಬಟ್ ನಮ್ಮನೇಲಿ ಒಲೆ ಇಲ್ಲದೆ ಇರೋ ಕಾರಣ ನಾವು ಈ ಥರ ಗೀಸರಿಗೇ ಬಳ್ಳಿಗಳನ್ನ ಹಾಕಿ ಇದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಪೂಜೆಯನ್ನು ಮಾಡಿದ್ದೀವಿ. ಹಂಡೆ ಒಲೆ ಇದ್ದಂಥವರಿಗೆ ತುಂಬ ಚೆನ್ನಾಗಿರುತ್ತೆ ಪೂಜೆ ಮಾಡೋದು ಸಹ. ನೀರು ತುಂಬ ಹಬ್ಬ ಅಂತೂ ತುಂಬ ವಿಶೇಷನೇ ಆಗಿರುತ್ತೆ. ತುಂಬ ಥರ ನಾವು ಹಸೆ ಚಿತ್ತಾರಗಳಾಗಿರ್ಬೋದು, ರಂಗೋಲಿಗಳು, ಬೇಕಾದಷ್ಟು ಡಿಸೈನ್ಗಳನ್ನ ಸಹ ನಾವು ಗೋಡೆಗಳಲ್ಲೆಲ್ಲ ಬಿಡಿಸ್ಬೋದು. ನಮ್ಮ ಸಾಗರದಲ್ಲಿ ನಾವು ಈ ಹಬ್ಬವನ್ನು ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡ್ತೀವಿ. ಈಗ ನೀರು ತುಂಬ ಹಬ್ಬ ಆದಮೇಲೆ ನೆಕ್ಸ್ಟ್ ಇರೋದೇ ನಾವು ಅಭ್ಯಂಜನ ಸ್ನಾನ ಅಥವಾ ಎರ್ಕೊಳ್ಳೋದು ಅಂತಾರಲ್ಲ ಆ ಹಬ್ಬ. ಸೊ ಇವತ್ತು ನಾವು ಮೈಗೆಲ್ಲ ಎಣ್ಣೆಯನ್ನು ಹಚ್ಕೊಂಡು ಬೆಳಗಿನ ಜಾವನೇ ಸ್ನಾನ ಮಾಡೋದು ನಮ್ಮ ಮನೆಯ ಪದ್ಧತಿ. ಸೊ ನಾವು ಸಹ ಎಣ್ಣೆಯನ್ನೆಲ್ಲ ಹಚ್ಕೊಂಡು ಎರ್ಕೊಂಡ್ವಿ. ಇನ್ನು ಮನೇಲಿರುವಂತಹ ಗಂಡ್ಮಕ್ಳಿಗೆ ನಾವು ಅಭ್ಯಂಜನ ಸ್ನಾನ ಆದಮೇಲೆ ಆರತಿಯನ್ನು ಸಹ ಮಾಡ್ತೀವಿ. ಇನ್ನು ನಮ್ಮ ಅಮ್ಮನ ಮನೇಲಿ ಎರ್ಕೊಂಡಿರೋ ದಿನ ಚಿನ್ನಿಕಾಯಿ ಅಥವಾ ಕುಂಬಳಕಾಯಿ, ಸ್ವೀಟ್ ಕುಂಬಳಕಾಯಿ ಅಂತ ಹೇಳ್ತಾರಲ್ಲ, ಅದ್ರದ್ದು ಕಡುಬನ್ನು ಮಾಡ್ತಾರೆ. ಬಟ್ ನಾವು ನಮ್ಮ ಮನೇಲಿ ಎರ್ಕೊಂಡಿರೋ ದಿನ ಶಾವಿಗೆಯನ್ನು ಬಸ್ಕೊಂಡು ತಿಂತೀವಿ. ಎಣ್ಣೆ ಸ್ನಾನವನ್ನು ಮಾಡಾದಮೇಲೆ ಈ ಥರ ಗಂಡು ಮಕ್ಕಳಿಗೆ ಕೂರಿಸ್ಬಿಟ್ಟು ಮನೆಯಲ್ಲಿ ಆರತಿಯನ್ನು ಮಾಡ್ತೀವಿ. ದೀಪಾವಳಿ ಹಬ್ಬದ ಆರತಿ ಅಂತ ಹೇಳಿ ನಮ್ಮ ಮನೇಲಿ ಕರಿತೀವಿ. ಇವರಿಗೆಲ್ಲ ಆರತಿ ಎಲ್ಲ ಮಾಡಾದಮೇಲೆ ಒಂದು ಕಹಿ ಕಾಯನ್ನು ನಾವು ತುಳಿಸ್ತೀವಿ. ಕಾಟಿಕಾಯಿ ಅಂತ ಹೇಳ್ತಾರೆ, ಒಂದೊಂದು ಊರಲ್ಲಿ ಒಂದೊಂದು ಹೆಸರುಗಳಿಂದ ಕರೀತಾರೆ. ಅದನ್ನು ನಾವು ತುಳಿದ್ಬಿಟ್ಟು ಅವರು ರಸವನ್ನು ನೆಕ್ಕಬೇಕಾಗತ್ತೆ. ಅಂದರೆ ಯಾವ ಥರ ಅಂದರೆ ಜೀವನದಲ್ಲಿ ಸಿಹಿ ಹಾಗೆ ದುಃಖ, ಅದ್ರ ಜೊತೆಗೇ ಕಷ್ಟ ಹಾಗೆಯೇ ಸುಖ ಒಟ್ಟಾಗಿ ಬರುತ್ತೆ ಅಲ್ವಾ, ಹಾಗೆ ಅದರ ನೆನಪಿಗೋಸ್ಕರ ಈ ಹಬ್ಬವನ್ನು ಹೀಗೆ ಆಚರಣೆಯನ್ನು ಮಾಡ್ತೀವಿ. ಆರ್ಯನ್ ಇದೇ ಮೊದಲನೇ ಸಲ ದೀಪಾವಳಿಗೆ ಕಾಟಿಕಾಯಿನ ತುಳಿತಾ ಇರೋದು. ಪ್ರತಿ ವರ್ಷ ಆರತಿ ಮಾಡ್ತೀವಿ, ಆದರೆ ಕಾಟಿಕಾಯಿ ತುಳಿದು ಈ ಥರ ಶಾಸ್ತ್ರವನ್ನು ಮಾಡ್ತಿರ್ಲಿಲ್ಲ. ಸ್ವೀಟಾಗಿದೆ ಅಂತ ಅಂದ್ಕೊಂಡು ಈ ಥರ ಪಾಪ ಬಾಯಲ್ಲೇ ನೆಕ್ಕಿದ, ಕಹಿ ಆಗಿಬಿಟ್ಟಿತ್ತು. ಅವನ ಮುಖದ ಎಕ್ಸ್ಪ್ರೆಷನ್ ನೋಡ್ರೆ ನನಗೆ ಸಿಕ್ಕಾಪಟ್ಟೆ ನಗು ಬರ್ತಾಯಿತ್ತು. ಈ ಥರ ಕಾಟಿಕಾಯಿನ ಇಟ್ಬಿಟ್ಟು ತುಳಿಸ್ತಾರೆ. ಇನ್ನು ಕೆಲವೊಂದು ಮನೆಗಳಲ್ಲಿ ಏನು ಮಾಡ್ತಾರೆ ಅಂತ ಅಂದರೆ ಮನೆ ಹೊರಗಡೆ ನಿಲ್ಲಿಸಿ ಆರತಿ ಮಾಡಿ ಅಲ್ಲೇ ಕಾಟಿಕಾಯಿನ ತುಳಿಸ್ತಾರೆ.
ತುಳಿಸ್ಬಿಟ್ಟು ಆರತಿ ಮಾಡಿ ಒಳಗಡೆ ಸಹ ಕರ್ಕೊತಾರೆ. ಇನ್ನು ಇವತ್ತು ನಾವು ದೇವರ ನೈವೇದ್ಯಕ್ಕೆ ಶಾವಿಗೆಯನ್ನು ಬಸಿತೀವಿ. ಅಮಾವಾಸ್ಯೆ ದಿವಸ ನಾವು ಲಕ್ಷ್ಮೀ ಪೂಜೆಯನ್ನು ಮಾಡಲ್ಲ, ಪಾಡ್ಯದ ದಿವಸ ಮಾಡ್ತೀವಿ. ಹಾಗೆ ಭರ್ಮಪ್ಪನ ಪೂಜೆಯನ್ನು ಸಹ ಮಾಡ್ತೀವಿ. ಇದಕ್ಕೆ ನಾವು ಒಂದು ಸಿಹಿ ತಿನಿಸನ್ನು ರೆಡಿ ಮಾಡ್ತಾ ಇದ್ದೀವಿ. Thank you. Deepavali ಅಮಾವಾಸ್ಯೆ ದಿನ ನಾವು ಹುರಕ್ಕಿ ಹೋಳಿಗೆ ಅಂತ ಹೇಳಿ ಮಾಡ್ತೀವಿ. ಅಕ್ಕಿ ಹಾಗೆಯೇ ಕಡಲೆ ಹಿಟ್ಟನ್ನು ಬಳಸಿ ಒಂದು ಸಿಹಿ ಪದಾರ್ಥವನ್ನು ತಯಾರಿಸಿ ಪರಮಪ್ಪ ದೇವರಿಗೆ ನೈವೇದ್ಯವನ್ನು ಪ್ರತಿ ವರ್ಷ ನಾವು ತೋರಿಸ್ಕೊತ ಬರ್ತೀವಿ. ಇನ್ನು ಬಲಿಪಾಡ್ಯಮಿ ಅಥವಾ ಪಾಡ್ಯದ ದಿವಸ ನಾವು ಹಟ್ಟಿಲಕ್ಕಮ್ಮನ ಪೂಜೆ ಮಾಡಬೇಕಾದ್ರೆ ಸಿಹಿ ಕುಂಬಳಕಾಯಿ ಅಥವಾ ಹೊಸ ಕಸಮರ್ಗೆಯನ್ನು ಇಡ್ತೀವಿ. ಕಸ್ಮರಿಗೆಯನ್ನು ತರೋದಕ್ಕೆ ಪೇಟೆ ತನಕ ಹೋಗೋ ಅವಶ್ಯಕತೆ ಬರಲಿಲ್ಲ, ಮನೆ ಹತ್ರನೇ ಮಾರ್ಕೊತ ಬಂದಿದ್ದರು. ಒಂದು ಪುಟಾಣಿ ಕಸ್ಮರ್ಗೆಯನ್ನು ಶಾಸ್ತ್ರದ ಸಲುವಾಗಿ ತೆಗೆದುಕೊಂಡ್ವಿ. ಹಾಗೆಯೇ ಮನೆ ಹತ್ರ ಈ ಥರ ಹೆಣ್ಮಕ್ಳು ದಿನನಿತ್ಯ ಅಂದರೆ ದೀಪಾವಳಿಯ 4 ದಿನವೂ ಸಹ ಕೋಲಾಟವನ್ನು ಆಡಿ ಹೋಗ್ತಾರೆ. ಅದನ್ನು ಕೂಡ ಒಂದು ವಿಡಿಯೋದಲ್ಲಿ ಸೆರೆ ಹಿಡಿದೆ. ಏನಕ್ಕೆ ಅಂತ ಅಂದರೆ ಅವರು ಪಾಪ ಎಲ್ಲ ಗಲ್ಲಿಲಿರುವಂತಹ ಎಲ್ಲ ಮನೆಗೂ ಹೋಗಿ ಡ್ಯಾನ್ಸ್ ಮಾಡಿ ಏನಾರು ಪ್ರಸಾದ ಕೊಟ್ಟರೆ, ಸ್ವೀಟ್ ಕೊಟ್ಟರೆ ಅದನ್ನೆಲ್ಲ ಸಹ ಇಸ್ಕೊಂಡು ಹೋಗ್ತಾರೆ. ದೀಪಾವಳಿ ಹಬ್ಬ ಸ್ಟಾರ್ಟ್ ಆಗಿ ಒಂದಿನ ಆದಮೇಲೆ ನಾವು ಲೈಟಿಂಗ್ಸ್ನ ಹಾಕೋದಾಯಿತು. ಶಿವ ಅವರಿಗೆ ಡ್ಯೂಟಿ ಇದ್ದಿದ್ದರಿಂದ ಪಾಪ ಬಿಡು ಸಹ ಸಿಕ್ಕಿರಲಿಲ್ಲ. ಇನ್ನು ನಾವು ಇವತ್ತು ಈ ಥರ ಲೈಟಿಂಗ್ಸ್ನೆಲ್ಲ ಹಾಕಿ ಡೆಕೋರೇಷನ್ ಮಾಡ್ತಾಯಿದ್ದೀವಿ. ದಸರಾ ಹಾಗೆ ದೀಪಾವಳಿಗಳಲ್ಲಿ ನಾವು ವಾಹನ ಪೂಜೆಯನ್ನು ಮಾಡೋದು ಮಾಮೂಲಿಯಾಗಿರುತ್ತೆ. ಸೊ ದಸರಾದಲ್ಲಿ ಗಾಡಿ ಇರಲಿಲ್ಲ, ಡ್ಯೂಟಿಗೆ ಹೋಗಿತ್ತು. ಸೊ ಹಾಗಾಗಿ ಈ ಸಲ ದೀಪಾವಳಿಗೆ ಗಾಡಿ ಪೂಜೆಯನ್ನು ಮಾಡಬೇಕಂತೇಳಿ ಕಾರ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ತಿದ್ದಾರೆ. ಪ್ರತಿ ಅಮಾವಾಸ್ಯೆಗೂ ಕೂಡ ನಮ್ಮ ಮನೇಲಿ ವಾಹನ ಪೂಜೆಯನ್ನು ಮಾಡ್ತೀವಿ, ಕಾರು ಬೈಕಿನ ಪೂಜೆ ಮಾಡ್ತೀವಿ. ಸೊ ಈ ಥರ ವಾಹನಗಳನ್ನ ತೊಳಿತಾ ಇದ್ದಾರೆ. ಅವ್ರ ಕಾರೆಲ್ಲ ತೊಳ್ಕೊಂಡಾದ್ಮೇಲೆ ನೆಕ್ಸ್ಟ್ ನನ್ನ ಬೈಕು ಹಾಗೆಯೇ ಸ್ಕೂಟಿ ಎಲ್ಲ ಕ್ಲೀನ್ ಮಾಡಿಕೊಂಡು ಈ ಥರ ಡೆಕೋರೇಷನ್ ಮಾಡಿ ಗಾಡಿ ಪೂಜೆ ಸಹ ಮಾಡಿದ್ವಿ. ನಾವು ಗಾಡಿ ಮುಂದೆ ಕಳಶ ಇಟ್ಟು ಹಾಗೆಯೇ ಸೀರೆ ಎಲ್ಲ ಉಡಿಸ್ಬಿಟ್ಟು ಲಕ್ಷ್ಮೀ ಪೂಜೆ ಏನು ಮಾಡೋದಿಲ್ಲ, ಜಸ್ಟ್ ವಾಹನ ಪೂಜೆ ಅಷ್ಟೇ ಮಾಡ್ತೀವಿ. ಏನಕ್ಕೆ ಅಂತಂದರೆ ಪ್ರತಿನಿತ್ಯ ನಾವು ಈ ವಾಹನದಲ್ಲೇ ಓಡಾಡೋದ್ರಿಂದ ಸೇಫಾಗಿ ಹೋಗಿ ಸೇಫಾಗಿ ಬರಬೇಕು ಅಂಥೇಳಿ ವಾಹನಗಳಿಗೆ ಪೂಜೆ ಮಾಡೋದು, ಲಿಂಬೆಹಣ್ಣುಗಳನ್ನ ಇಡೋದು, ಇದು ಸರ್ವೇ ಸಾಮಾನ್ಯ, ಎಲ್ಲರೂ ಸಹ ಮಾಡ್ತಾರೆ ಇದನ್ನ. ಈ ಸಲ ದೀಪಾವಳಿ ಹಬ್ಬದಲ್ಲಿ ಹಳಿಯಾಳದಲ್ಲಿ ಚೊಕ್ಕವಾಗಿ ವಾತಾವರಣ ಇರಲಿಲ್ಲ. ಸ್ವಲ್ಪ ಲೈಟಾಗಿ ಮಳೆ ಸಹ ಸ್ಟಾರ್ಟ್ ಆಗಿತ್ತು. ಶುಗರ್ ಫ್ಯಾಕ್ಟ್ರಿ ಕಡೆ ಈ ಥರ ಮಿಂಚೋದು ಹಾಗೆಯೇ ಇಲ್ಲಿನ ಕ್ಲೈಮೇಟ್ ಕೂಡ ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ಅದನ್ನು ಕೂಡ ವಿಡಿಯೋದಲ್ಲಿ ಸೆರೆ ಹಿಡಿದಿದ್ದೀನಿ.
ಇನ್ನು ಶಿರಸಿ, ಧಾರವಾಡ ಆ ಕಡೆ ಎಲ್ಲ ತುಂಬ ಮಳೆ ಇದೆ ಅಂತೆ. ನಮ್ಮ ಕಡೆ ಲೈಟಾಗಿ ಮಳೆ ಹೋಗೋದು ಬರೋದು ಆಗ್ತಾಯಿತ್ತು. ಇವಾಗ ರಾತ್ರಿ ದೀಪಗಳಿಂದ ಎಲ್ಲ ಮನೆಯನ್ನೆಲ್ಲ ಅಲಂಕಾರ ಮಾಡಿದ್ವಿ. ನಮಗೆ ಏನೊಂದು ಮೈನಸ್ ಅಂತ ಅಂದರೆ, ನಾವು ಮೇಲ್ಗಡೆ ಫ್ಲೋರಲ್ಲಿ ಇರೋದ್ರಿಂದ ದೀಪಗಳು ಬಹಳಷ್ಟು ಹೊತ್ತು ಉರಿಯೋದೇ ಇಲ್ಲ. ಗಾಳಿ ಬಂದ ತಕ್ಷಣ ಆರೋಗ್ಬಿಡತ್ತೆ. ನನಗೆ ಮನೆ ತುಂಬ ದೀಪಗಳನ್ನ ಹಚ್ಚಿ ಈ ಥರ ಅಲಂಕಾರ ಮಾಡಲಿಕ್ಕೆ ತುಂಬ ಇಷ್ಟ ಆಗುತ್ತೆ. ಹಳೆ ಮನೇಲಿದ್ದಾಗೂ ಸಹ ಇದೇ ಥರ ಅಲಂಕಾರ ಮಾಡ್ತಾಯಿದ್ವಿ. ಬಟ್ ಇಲ್ಲಿ ಸಿಕ್ಕಾಪಟ್ಟೆ ಗಾಳಿ ಬರೋದ್ರಿಂದ ದೀಪಗಳು ಬಹಳ ಹೊತ್ತು ಉರಿಯೋದೇ ಇಲ್ಲ. ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಪ್ರೀತುನ ಫ್ರೆಂಡ್ ಮಮ್ಮಿ, ಅಂದರೆ ಮಿಥುನವ್ರ ಮಮ್ಮಿ ನನಗೆ ಕರೆದೋಗಿದ್ರು, ಅರ್ಶಿನ ಕುಂಕುಮ ಇಟ್ಕೊಂಡೋಗಿ ಬನ್ನಿ ಅಂಥೇಳಿ. ಸೊ ಅವ್ರ ಮನೆಗೆ ಬಂದಿದ್ದೀನಿ. ಅವರು ಅಮಾವಾಸ್ಯೆ ದಿವಸ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ ಅಂತೆ. ಸೊ ನೀವು ವಿಡಿಯೋದಲ್ಲಿ ನೋಡ್ತಾ ಇರುವಂತಹ ಸೀರೆ ಬಂದುಬಿಟ್ಟು ಸೋಫೈನ್ ಫ್ಯಾಷನ್ ಹಳಿಯಾಳದಲ್ಲಿ ತೊಗೊಂಡಿರೋದು. ಸೋಫೈನ್ ಸಿಲ್ಕ್ ಸ್ಯಾರೀಸ್ ಅಂತೇಳಿ ಹೊಸ ಶಾಪ್ ಕೂಡ ಆಗಿದೆ. ಲಾಸ್ಟ್ ವ್ಲಾಗಲ್ಲಿ ಕೂಡ ನೀವು ನೋಡಿರ್ತೀರ. ಸೊ ಇದು ಬಂದುಬಿಟ್ಟು ಮೈಸೂರು ಸಿಲ್ಕಲ್ಲಿ ಕ್ರೇಪ್ ಸ್ಯಾರಿ, ತುಂಬ ಚೆನ್ನಾಗಿ ಅಲಂಕಾರ ಸಹ ಮಾಡಿದರು. ಅದನ್ನು ಕೂಡ ಎಲ್ಲ ನೋಡಿಕೊಂಡೆ. ಹಾಗೆಯೇ ಅರ್ಶಿನ ಕುಂಕುಮಕ್ಕೆ ಯಾರು ಕರೆದ್ರೂ ಕೂಡ ನಾವು ಹೋಗದೆ ಇರೋಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾವು ಮುತ್ತೈದೆಯರಾದವರು ಯಾರು ಕರೆದ್ರೂ ಸಹ ಹೋಗಿ ಅರ್ಶಿನ ಕುಂಕುಮವನ್ನು ತಗೊಂಡು ಅವರಿಗೆ ಆಶೀರ್ವಾದ ಕೊಟ್ಟು ನಾವು ಸಹ ಅವ್ರ ಕಡೆಯಿಂದ ಆಶೀರ್ವಾದ ತಗೊಂಡು ಬರಬೇಕು. ದೀಪಾವಳಿ ಹಬ್ಬದ ಪಾಡ್ಯದ ದಿವಸ ನಾವು ತುಂಬಾ ಬ್ಯುಸಿ. ಯಾಕಂತ ಅಂದರೆ ಅವತ್ತಿನ ದಿವಸನೇ ನಾವು ಲಕ್ಷ್ಮಿಯನ್ನು ಕೂರಿಸ್ತೀವಿ. ಹಾಗೆಯೇ ಪಾಂಡವರನ್ನ ಸಹ ಅವತ್ತಿಂದನೇ ಕೂರಿಸೋದ್ರಿಂದ ನಮಗೆ ಎಷ್ಟು ಟೈಮು, ಎಷ್ಟು ಬೇಗ ಎದ್ದರೂ, ಎಷ್ಟು ಬೇಗ ಕೆಲಸ ಮುಗಿಸ್ಕೊಂಡ್ರೂ ಕೂಡ ಸಾಕಾಗೋದಿಲ್ಲ. ಇವತ್ತು ಬೆಳಗ್ಗೆನೇ ನಾನು ಬೇಗ ಎದ್ದು ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡಾಯಿತು. ಇವಾಗ ನಾನು ಹೊರಗಡೆ ಹಟ್ಟಿಲಕ್ಕವ ಅಥವಾ ಪಾಂಡವರನ್ನು ಸಹ ಕೂರಿಸಿದ್ದೀನಿ. ಸಗಣಿಯಿಂದ ನಾವು ಈ ಥರ ಪಾಂಡವರನ್ನ ಕೂರಿಸ್ತೀವಿ. ಹಾಗೆಯೇ ಹೆಚ್ಚು ಗುರುತುಗಳನ್ನ ಮಾಡಿ ಅವ್ರನ್ನ ಒಳಗೆ ಕರ್ಕೊಳ್ಳೋದಾಗಿರ್ಬೋದು, ಹಾಗೆಯೇ ಪಾಂಡವರನ್ನ ಕೂರಿಸೋದು ಅದನ್ನೆಲ್ಲ ಕೂಡ ಮಾಡಿದ್ದೀನಿ, ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆಯೇ ಇವತ್ತು ನಾವು ಮನೇಲಿ ಬೇಗನೆ ಲಕ್ಷ್ಮಿಯನ್ನು ಕೂರಿಸಿದ್ವಿ. ಅಂದರೆ ಪಾಡ್ಯ ಮುಗಿಯೋದ್ರೊಳಗೆ ನಾವು ಲಕ್ಷ್ಮೀ ಪೂಜೆ ಮಾಡಬೇಕಿತ್ತು. ಹಾಗಾಗಿ 12 ಗಂಟೆ ಒಳಗೆ ಲಕ್ಷ್ಮಿಯನ್ನು ಕೂರಿಸ್ಬಿಟ್ಟು ಈ ಥರ ದೇವರಿಗೆಲ್ಲ ಅಲಂಕಾರ ಮಾಡಿ ನೈವೇದ್ಯ ಸಹ ಆಗಿತ್ತು, ಪೂಜೆಯನ್ನು ಸಹ ಮಾಡಿ ಮುಗಿಸಿದ್ವಿ. ಎಸ್, ಎಲ್ಲರೂ ಕೂಡ ಕೇಳ್ತಾ ಇದ್ರಿ ದೇವರ ಮುಖವಾಡವನ್ನು ಎಲ್ಲಿಂದ ತಂದ್ರಿ ಅಂತ ಹೇಳಿ. ನಾವು ದೇವರ ಮುಖವಾಡವನ್ನು ತಂದಿದ್ದು ಕೊಲ್ಲಾಪುರದಿಂದ. ಇದು ಕೊಲ್ಲಾಪುರ ಮಹಾಲಕ್ಷ್ಮಿಯ ಮುಖವಾಡ ಆಗಿರುತ್ತೆ. ಸೇಮ್ ಟು ಸೇಮ್ ನೀವು ಕೊಲ್ಲಾಪುರ ಅಂದರೆ ಮಹಾರಾಷ್ಟ್ರಕ್ಕೆ ಹೋದ್ರಿ ಅಂದರೆ Kolhapur Lakshmi Devi same to same ಹೀಗೆ ಇರ್ತಾರೆ, ಅವರ ಮುಖ ಸಹ ಹೀಗೆ ಇರುತ್ತೆ. ಸೊ ಈ ಥರ ನಾವು ಇವತ್ತು ಒಂದು ಮುಖವಾಡವನ್ನು ತಂದು ಲಕ್ಷ್ಮಿಗೆ ಹಾಕಿದ್ದೀವಿ. ಆ್ಯಂಡ್ ಇವತ್ತು ಸ್ಯಾರಿ ಡ್ರಾಪಿಂಗ್ ಕೂಡ ನಾನು ಬೇರೆ ಥರ ಮಾಡಿದ್ದೀನಿ. ಪ್ರತಿ ಸಲ ಒಂದೇ ಥರ ಮಾಡ್ತಿದ್ದೆ. ಸೊ ಈ ಥರ ಸ್ವಲ್ಪ ಚೇಂಜ್ ಇರಲಿ, ಮುಖವಾಡ ಸಹ ದೊಡ್ಡದಾಗಿರೋದ್ರಿಂದ ನಾನು ಇವತ್ತು ಸೀರೆನ ಸ್ವಲ್ಪ ಉದ್ದವಾಗಿ ಉಡ್ಸಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಪಾಂಡವರ ಕೋಟೆ ಇದು. ಇಲ್ಲಿ ನಾನು ಹೊಸ ಕಸ್ಮರ್ಗೆಯನ್ನು ಸಹ ಇಟ್ಟಿದ್ದೀನಿ. ಪಾಂಡವರು ಮನೆಗೆ ಬಂದಿದ್ದಾರೆ ಅಥವಾ ಹಟ್ಟಿಲಕ್ಕವ ಮನೆಗೆ ಬಂದಿದ್ದಾಳೆ ಅನ್ನುವಂಥ ಆಚರಣೆಯನ್ನು ನಾವು ಮಾಡ್ತೀವಿ. ಇನ್ನು ಮನೆ ದೇವರಿನ ಪೂಜೆಯನ್ನೆಲ್ಲ ಮುಗಿಸ್ಕೊಂಡು ಇವತ್ತು ಬೇಗನೆ ಆಗಿತ್ತು ನಮ್ಮದು ಲಕ್ಷ್ಮೀ ಪೂಜೆನೇ ಆಯಿತು, ಮನೆ ದೇವ್ರ ಪೂಜೆನೂ ಸಹ ಆಯಿತು. ಒಬ್ಬೊಬ್ಬರು ಒಂದೊಂದು ಕೆಲಸವನ್ನು ಡಿವೈಡ್ ಮಾಡ್ಕೊಂಡು ಮಾಡಿದ್ರಿಂದ ಸೊ ಎಲ್ಲ ಕೆಲಸ ಸಹ ಆದಷ್ಟು ಬೇಗ ಆಯಿತು. ಬಲಿಪಾಡ್ಯಮಿ ದಿನ ನಾವು ಮಾಡುವಂತಹ ಲಕ್ಷ್ಮೀ ಪೂಜೆಗೆ ಹೋಳಿಗೆಯನ್ನು ಪ್ರಸಾದವನ್ನಾಗಿ ಮಾಡ್ತೀವಿ. ವರಮಹಾಲಕ್ಷ್ಮಿಗೆ ನಾವು ಕಡುಬು ಅಂದರೆ ಬೇಳೆಯನ್ನು ಕುದಿಸಿ ಕಡುಬನ್ನು ಮಾಡಿದರೆ, ದೀಪಾವಳಿ ಲಕ್ಷ್ಮಿಗೆ ನಾವು ಹೋಳಿಗೆಯನ್ನು ಮಾಡ್ತೀವಿ. ಒಂಥರ ಅಮ್ಮನವರೇ ಬಂದು ಕೂತ್ಕೊಂಡಿದ್ದಾರೇನೋ ಅನ್ನೋ ಥರ ಫೀಲ್ ನಮಗೆ ಬರ್ತಾಯಿತ್ತು. ಅಲಂಕಾರ ಸಹ ತುಂಬ ಚೆನ್ನಾಗಿ ಒಪ್ಪಿತ್ತು. ಗ್ರೀನ್ ಆ್ಯಂಡ್ ರೆಡ್ ಕಾಂಬಿನೇಷನಲ್ಲಿರುವಂತಹ ಸ್ಯಾರಿಯನ್ನು ನಾನು ಉಡಿಸಿದ್ದೆ. ಹಣ್ಣುಗಳು ಹಾಗೆಯೇ ಫಲ ತಾಂಬೂಲ ಪ್ರತಿಯೊಂದನ್ನು ಕೂಡ ನಾವು ನೈವೇದ್ಯಕ್ಕೆ ಇಡ್ತೀವಿ. ಸೊ ಹಬ್ಬ ಅಂದಮೇಲೆ ಒಬ್ರ ಮನೆಗೆ ಹೋಗಬೇಕು, ಒಬ್ರ ಮನೆಗೆ ಬರಬೇಕು, ಇದು ಕಾಮನ್ ಆಗಿರುತ್ತೆ. ನಾವಂತೂ ಯಾರ ಮನೆಗೂ ಹೋಗೋದಿಲ್ಲ. ಬಟ್ ಏನು ಅಂತಂದರೆ ಆರ್ಯನ್ ಫ್ರೆಂಡ್ಸ್ಗಳು ಎಲ್ಲ ಹಬ್ಬಕ್ಕೆ ಸಹ ಬರ್ತಾ ಇರ್ತಾರೆ. ನನಗೆ ಯಾರು ಇಲ್ಲಿ ಹೆಚ್ಚಾಗಿ ಫ್ರೆಂಡ್ಸ್ಗಳಿಲ್ಲ. ಸೊ ಹಾಗೆಯೇ ಪ್ರೀತಮ್ ಅವ್ರ ಮನೇಲಿ, ಅಂದರೆ ನನ್ನ ಮಗ ಪ್ರೀತಮ್ ಅದನಲ್ಲ, ಅವನು ಫ್ರೆಂಡ್ ಮತ್ತೊಬ್ಬ ಪ್ರೀತಮ್ ಅಂತ ಇದ್ದಾನೆ, ಅವ್ರ ಮನೇಲೂ ಸಹ ಅಂದರೆ ಕೀರ್ತಿ ಅವ್ರ ಮನೇಲೂ ಸಹ ಇವತ್ತು ಲಕ್ಷ್ಮೀ ಪೂಜೆಯನ್ನು ಇಟ್ಕೊಂಡಿದ್ರು, ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು. ಸೊ ಅವ್ರ ಮನೆಗೂ ಸಹ ಹೋಗಿ ಇವತ್ತು ಪೂಜೆಯನ್ನು ಮುಗಿಸ್ಕೊಂಡು ಅರ್ಶಿನ ಕುಂಕುಮವನ್ನು ತಗೊಂಡು ಬಂದೆ. ಈ ಥರ ನಾವು ಹಬ್ಬಗಳಲ್ಲಿ ಲಕ್ಷ್ಮಿಯನ್ನು ಕೂರಿಸಿದಾಗ ಒಬ್ಬರ ಮನೆಗೆ ನಾವು ಹೋಗಬೇಕಾಗತ್ತೆ, ಹಾಗೆ ನಮ್ಮ ಮನೆಗೆ ಒಬ್ಬರು ಹೋಗೋದು ಬರೋದು ಇದ್ದೇ ಇರುತ್ತೆ. ಶಿವ ಅವರು ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಯಾಕೆ ಅಂತ ಅಂದರೆ ಆರ್ಯನು ಪಟಾಕಿ ಯಾವಾಗ ಹಚ್ಚೋದು ಯಾವಾಗ ಹಚ್ಚೋದು ಅಂತೇಳಿ ಕಾಟ ಕೊಡ್ತಾಯಿದ್ದ ಅವ್ರ ಡ್ಯಾಡಿಗೆ. ಅವರು ನನಗೆ ನೀನು ಬಾ, ಎಲ್ಲರೂ ಸೇರಿ ಒಟ್ಟಿಗೆ ಪಟಾಕಿ ಹಚ್ಚೋಣ, ಬೇಗ ಬೇಗ ಮುಗಿಸ್ಕೊಂಬಾ ಅಂತ ಅಂದರು. ಎಷ್ಟೇ ಆದ್ರೂ ಕೂಡ ನಾವು ಹೆಣ್ಮಕ್ಳು ಒಂದು ಕಡೆ ಸೇರಿದ್ವಿ ಅಂದರೆ ಒಂದು 5 ನಿಮಿಷಕ್ಕೆ ಬರ್ತೀವಿ ಅಂದರೆ ಆಗೋದೇ ಇಲ್ಲ, ಮಾತುಕತೆ ಹರಟೆ ಇದ್ದೇ ಇರುತ್ತೆ ನಮ್ಮದು. ಹಾಗೆ ನಾನು ಹೇಳಕ್ಕೆ ಹೋಗೋದು ಕೂಡ ಅಂದರೆ ಅರ್ಶಿನ ಕುಂಕುಮಕ್ಕೆ ಕರೆಯೋಕ್ಕೆ ಹೋಗೋದು ಕೂಡ 7:15 ಆಗಿಬಿಟ್ಟಿತ್ತು. ಸೊ ಎಲ್ಲರಿಗೂ ಕೂಡ ಕರೆದು ಅರ್ಶಿನ ಕುಂಕುಮಕ್ಕೆ ಬನ್ನಿ ಅಂತ ಹೇಳಿ ಹಾಗೆಯೇ ಮನೆಗೆ ಬಂದ್ವಿ. ಆಲ್ರೆಡಿ ಅವರು ಪಟಾಕಿಯನ್ನು ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು.
ಸರಿ.
ಉಪ್ಪಂತ ಮುಖ ಮಾಡ್ಕೊಂಡಿದ್ರು. ಬಟ್ ಅವರಿಗೆ ಸ್ವಲ್ಪ ನಗಾಡಿಸಿ ನೆಕ್ಸ್ಟಿಗೆ ನಾನು ಕೂಡ ಪಟಾಕಿ ಹಚ್ಚೋಕ್ಕೆ ನಿಂತ್ಕೊಂಡೆ. ಸುಸ್ರು ಬತ್ತಿ ಹಾಗೆಯೇ ಚಿಮ್ಣಿ, ಭೂಚಕ್ರ ಎಲ್ಲ ಚಟ್ಪಟ್ ಪಟಾಕಿ ಎಲ್ಲ ಕೂಡ ಹಾರಿಸಿದ್ವಿ.
ಒಂದು ಫ್ಲಾಟ್ ಆಗಿರೋ ಜಾಗದಲ್ಲಿ ಇಡ್ಬೇಕು ತಾನೆ.
ರಾಕೆಟ್ ಅಂತೂ ಸುಯ್ ಅಂತ ಹೇಳಿ ನಮ್ಮನೆ ಮೇಲ್ಗಡೆನೇ ಹೋಗ್ಬಿಡ್ತು.
ಸುಮ್ಮನೆ ಮೂರು ಸುಮ್ಮನೆ ಇದು ಮಾಡಬೇಡ್ರಿ.
ಈ ಥರ ಪಟಾಕಿಯನ್ನು ಹಚ್ಚಿ ನಾವು ಮಕ್ಕಳಲ್ಲಿ ಮಕ್ಕಳಾಗಿ ಹಬ್ಬವನ್ನು ಆಚರಣೆ ಮಾಡಿದ್ವಿ. ನಾವೆಲ್ಲ ಚಿಕ್ಕವರಿದ್ದಾಗ ಪಟಾಕಿ ಹಚ್ಚಿರುವಂತಹ ಎಕ್ಸ್ಪೀರಿಯನ್ಸೇ ಇಲ್ಲ. ನಮ್ಮ ಮನೇಲಿ ಪಟಾಕಿ ಸಹ ತರ್ತಿರ್ಲಿಲ್ಲ. ಇಲ್ಲಿ ಮದುವೆ ಮಾಡ್ಕೊಂಡು ಬಂದಾದಮೇಲೆ ಪಟಾಕಿಯನ್ನು ಹಚ್ಚೋದು, ಈ ಥರ ಮಿಂಗಲ್ ಆಗೋದು ಅದೆಲ್ಲ ಕೂಡ ಆಗ್ತಾ ಇರೋದು. ಇನ್ನು ನನ್ನ ಮಗನಿಗಂತೂ ಪಟಾಕಿ ಅಂದರೆ ಸಿಕ್ಕಾಪಟ್ಟೆನೇ ಖುಷಿ, ಎಷ್ಟು ಕೊಟ್ಟರು ಕೂಡ ಸಾಕಾಗೋದೇ ಇಲ್ಲ. ಪಟಾಕಿ ದಿನಾ ಬೇಕು, ಹಬ್ಬ ಮುಗಿಯೋದನ್ಕೋನು. ಹಾಗೆಯೇ ಮುಂಚೆ ಎಲ್ಲ ಸ್ವಲ್ಪ ಹೆದರ್ತಿದ್ದ, ಈಗ ಸಿಕ್ಕಾಪಟ್ಟೆ ಡೇರಿಂಗ್ ಬಂದುಬಿಟ್ಟಿದೆ. ಅವನಿಗೆ ಡೇರಿಂಗ್ ಇದ್ರೂ ಕೂಡ ನನಗೆ ಭಯ ಆಗುತ್ತೆ ಒಬ್ಬೊಬ್ಬನಿಗೆ ಬಿಡಲಿಕ್ಕೆ. ಇವಾಗ ರಾಕೆಟನ್ನು ಹಾರಿಸ್ತಾ ಇದ್ದಾನೆ. ರಾಕೆಟು ಸುಯಿ ಅಂತೇಳಿ ಒಂದು ನಮ್ಮ ಕಾರ್ ಮೇಲೆ ಹೋಯಿತು, ಮತ್ತೊಂದು ನಮ್ಮ ಮನೆಯ ಟೆರೆಸ್ ಮೇಲೆ ಹೋಗಿ ಢಮ್ ಅಂತ ಅಂತು. ಸೊ ನನಗಂತೂ ಮುಂಚಿಂದನೂ ಪಟಾಕಿ ಅಂದರೆ ತುಂಬಾ ಭಯ. ಶಿವ ಅವರು ಆರ್ಯ ಎಲ್ಲ ತುಂಬ ಫ್ರೀಯಾಗಿ ಪಟಾಕಿಯನ್ನು ಹಾರಿಸ್ತಾರೆ. ನಾನು ಹಾರಿಸ್ಬೇಕಂದ್ರೆ ಹಾರಿಸ್ಬಿಟ್ಟು ನಾನು ದೂರ ಹೋಗಿ ನಿಂತ್ಕೊಂಡ್ಬಿಡ್ತೀನಿ, ಅಷ್ಟು ನನಗೆ ಪಟಾಕಿ ಅಂದರೆ ಹೆದರಿಕೆ.
ಹಬ್ಬಗಳದ್ದು ಕಂಪ್ಲೀಟು ವ್ಲಾಗ್ನ ನಾನು ಡೀಟೇಲಾಗಿ ಮಾಡೋಣ ಅಂತ ಅಂದ್ಕೊತೀನಿ. ಕೆಲವೊಂದು ಸಲ ಆಗೋದಿಲ್ಲ. ಏನಕ್ಕೆ ಅಂತಂದರೆ ಕೆಲಸದ ಮಧ್ಯೆ ಕ್ಯಾಮ್ರಾನ ಹಿಡ್ಕೊಂಡು ಕ್ಯಾಪ್ಚರ್ ಮಾಡ್ಕೊತ ಕೆಲಸ ಸಹ ಮಾಡ್ಕೊಳಕ್ಕಾಗೋದಿಲ್ಲ. ಬಟ್ ಕೆಲವೊಂದಿಷ್ಟನ್ನು ಅಂತೂ ನಾನು ಸ್ಕಿಪ್ ಮಾಡೋದೇ ಇಲ್ಲ, ಒಂದಿಷ್ಟುಗಳನ್ನ ಡೀಟೇಲ್ಸಾಗಿ ತೋರಿಸ್ಕೊತ ಹೋಗ್ತೀನಿ.
ಹ್ಯಾಪಿ ದೀಪಾವಳಿ ಅನ್ಬೇಕು ಅದು ಉರಿಬೇಕಾದ್ರೆ.
ಏನಕ್ಕೆ ಅಂತ ಅಂದರೆ ವಿಡಿಯೋ ನೋಡೋರಿಗೂ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿರಬೇಕು. ನಮ್ಮ ಮನೇಲಿ ನಾವು ಯಾವ ಥರ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತೀವಿ, ಹಾಗೆಯೇ ನೀವು ಸಹ ಯಾವ ಥರ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತೀರಿ ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ.
ಹ್ಯಾಪಿ ದೀಪಾವಳಿ ಅನ್ರಿ.
ದೀಪಾವಳಿ ಹಬ್ಬ ಈ ಥರ ಗ್ರ್ಯಾಂಡಾಗಿ ಸಹ ನಾವು ಆಚರಣೆ ಮಾಡಿದ್ವಿ. ಲಾಸ್ಟಿಗೆ ನಾನು ಹಚ್ಚಿದ್ದು ಅಂದರೆ ಸುಸುರುಬತ್ತಿ ಒಂದೇ. ಸುಸುರುಬತ್ತಿ ಹಚ್ಚೋಕ್ಕೆ ಹೆದರಿಕೆ ಆಗೋದಿಲ್ಲ, ಹಾಗಾಗಿ ಸುಸುರುಬತ್ತಿ ಒಂದೊಂದು ಹಚ್ತೀನಿ. ಬೈತಾರೆ ನಮ್ಮ ಹಸ್ಬೆಂಡ್ ಶಿವು ಅವರು, ಪಟಾಕಿನೇ ಹಚ್ಚೋದಿಲ್ಲ, ಡೇರಿಗೆ ಮಾಡೋದೇ ಇಲ್ಲ ನೀನು ಅಂತೇಳಿ. ಆದರೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಅಲ್ಲಿ ಹೋಗೋಕೆ ಹೋಗೋದಿಲ್ಲ. ಹಾಗೆಯೇ ಒಬ್ಬೊಬ್ಬರೇ ಮುತ್ತೈದೆಯರು ಬಂದು ಅರ್ಶಿನ ಕುಂಕುಮಕ್ಕೆ ಬಂದರು ಸಹ ಅವರಿಗೂ ಎಲ್ಲ ಅರ್ಶಿನ ಕುಂಕುಮ ಹಾಗೆಯೇ ಬಾಗಿನವನ್ನು ಅಂದರೆ ಉಡಿಯನ್ನು ಕೊಟ್ಟು ಕಳಿಸಿದೆ.
ಪಾಪ.
Super duper.
ಅಲ್ಲಿ ಕೆಳಗೆ ಅಮ್ಮ ಅಮ್ಮ, ಹಿಂಗೆ ಮಾಡೋ ಕೆಳಗಿನ ಸುರಿಬೇಕು ಭಾಳ ಚಂದ ಕಾಣ್ತೈತೆ.
ಬಟ್ಟೆಗೂ ಸಿಡಿಸ್ಬಿಡು, ಹೋಗ್ವಲ್ದತ್ ನಂಗೆ.
ಕೆಳಗಿಂದ ಆಕಾಶ ಲೈಟು ಅದು ಇದು ಅಂತ ಒಳ್ಳೆ ಬರ್ತದೆ.
ಇನ್ನೊಂದು ಐತೆ ನೋಡಿ, ಯಾವಾಗ ಹಚ್ತೀರ ನೋಡಿ.
ಪೂಜೆ ಮಾಡಿ ತುಂಬ ಹೊತ್ತಾಯಿತು, ಉಡಿ ತುಂಬಿಸ್ಕೊಳ್ಳೋಕ್ಕೆ ಬನ್ನಿ ಅಂತೇಳಿ ಕರೆದಿದ್ದೆ. ಇವತ್ತು ಎಲ್ಲರ ಮನೆಗೂ ಸಾಮಾನ್ಯವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ಬ್ಯುಸಿ ಆಗಿಬಿಟ್ಟಿದ್ರು ಹೆಣ್ಮಕ್ಳು ನಮ್ಮ ಏರಿಯಾದಲ್ಲಿ. ಸೊ ಅವರಿಗೋಸ್ಕರ ಕಾದು ಕಾದು ಸಾಕಾಗೋಯ್ತು. ಸೊ ಹೋಗಲಿ ಒಂದು ಎರಡು ಸುಸುರುಬತ್ತಿ ಯಾರಾದರೂ ಹಚ್ಚೋಣ ಅಂತ ಹೇಳಿ ಬಂದೆ. ಸುಸುರುಬತ್ತಿಯನ್ನು ಹಚ್ಕೊತ ಆಟಾಡಿದೆ ಮಗನ ಜೊತೆಗೆ. ನಾನು ಕೂಡ ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿದೆ. ನೆಕ್ಸ್ಟ್ ಅಂತೂ ಕಡೆಗೆ ಕೀರ್ತಿ ವೈನಿ ಹಾಗೆಯೇ ಮಿಥುನ್ ಅವ್ರ ಮಮ್ಮಿ, ಮಲ್ಲಿಕ್ ಅವ್ರ ಮಮ್ಮಿ ಅವರೆಲ್ಲ ಬಂದು ನಮ್ಮ ಮನೆಗೆ ದೇವರಿಗೆ ಆರತಿಯನ್ನು ಮಾಡಿ ನನ್ನ ಕಡೆ ಉಡಿಯನ್ನು ಸಹ ತುಂಬಿಸ್ಕೊಂಡು ಹೋದರು. ನಾನು ಉಡಿಗೆ ಅರಿಶಿನ ಕುಂಕುಮ ಹಾಗೆಯೇ ಎಲೆ ಅಡಿಕೆ ಬಾಳೆಹಣ್ಣು ಅಂದರೆ ನಮ್ಮ ಶಕ್ತಿ ಮೀರಿ ನಮಗೇನು ಸಾಧ್ಯ ಆಗುತ್ತೋ ಅದು ನಾವು ಮುತ್ತೈದೆಯರಿಗೆ ಅಂದರೆ ಲಕ್ಷ್ಮೀ ದೇವಿಯನ್ನೇ ಬಂದಿದ್ದಾರೆ ಅಂತ ಹೇಳಿ ಅವರಿಗೆ ಉಡಿಯನ್ನು ತುಂಬಿ ಕಳಿಸ್ಬೇಕಾಗತ್ತೆ. ನಾನು ಪ್ರತಿಯೊಂದು ಲಕ್ಷ್ಮೀ ಪೂಜೆಗಾಗಿರ್ಬೋದು ಅಥವಾ ತುಳಸಿ ವಿವಾಹಕ್ಕೆ ಎಲ್ಲದಕ್ಕೂ ಕೂಡ ನಾನು ಒಂದು ಕನಿಷ್ಠ ಅಂದರೆ ಒಂದು 5 ಜನ ಹೆಣ್ಮಕ್ಳಿಗೆ ಕರೆದು ಉಡಿಯನ್ನು ತುಂಬಿ ಕಳಿಸ್ತೀನಿ. ಹಾಗೆ ನಾವು ಲಕ್ಷ್ಮೀ ಪೂಜೆ ಆಚರಣೆ ಇಲ್ಲ ಅಂತ ಅಂದರೂ ಕೂಡ ಈ ಥರ ಲಕ್ಷ್ಮೀ ಪೂಜೆ ದಿವಸ ದೀಪಾವಳಿ ದಿನ ಒಂದು 5 ಜನ ಹೆಣ್ಮಕ್ಳಿಗೆ ಕರೆದು ಉಡಿಯನ್ನು ತುಂಬ ಪದ್ಧತಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಏನಕ್ಕೆ ಅಂತ ಅಂದರೆ ಲಕ್ಷ್ಮೀ ದೇವಿಯ ರೂಪದಲ್ಲೇ ಹೆಣ್ಮಕ್ಳು ಬಂದು ಉಡಿಯನ್ನು ಸ್ವೀಕಾರ ಮಾಡಿ ಹೋಗ್ತಾರೆ ಅನ್ನುವಂಥದ್ದು ಒಂದು ನಂಬಿಕೆ ಹಾಗೆಯೇ ಪ್ರತೀತಿ ಆಗಿರುತ್ತೆ. ಅವ್ರು ಬಂದು ನಮಗೆ ಆಶೀರ್ವಾದ ಮಾಡೋದು ಆಗಿರ್ಬೋದು, ನಾವು ಅವ್ರ ಮನೆಗೆ ಹೋಗಿ ಅಂದರೆ ಅರ್ಶಿನ ಕುಂಕುಮ ತೊಗೊಂಡು ನಾವು ಕೂಡ ಆಶೀರ್ವಾದ ಪಡ್ಕೊಳ್ಳೋದು ಎಲ್ಲ ಮುತ್ತೈದೆಯರು ಮಾಡುವಂತಹ ಒಂದು ಕೆಲಸ ಆಗಿರುತ್ತೆ. ಸೊ ಇವಾಗ ನಾನು ಕೂಡ ಬಂದಿರುವಂತಹ ಹೆಣ್ಮಕ್ಳಿಗೆ ಉಡಿಯನ್ನು ತುಂಬಿದೆ, ಹಾಗೆಯೇ ಅವರ ಆಶೀರ್ವಾದವನ್ನು ಸಹ ತಗೊತಾ ಇದ್ದೀನಿ. ಸೊ ಇದಾಗಿತ್ತು ದೀಪಾವಳಿ ಹಬ್ಬದ ಕಂಪ್ಲೀಟ್ ಡೇ ವ್ಲಾಗ್. 3 ಡೇಸ್ನ ಹಬ್ಬವನ್ನು ಒಂದು ವಿಡಿಯೋದಲ್ಲಿ ಮರ್ಜ್ ಮಾಡಿ ಈ ಥರ ತೋರಿಸ್ತಾ ಇದ್ದೀನಿ. ಸೊ ನೀವು ನಿಮ್ಮ ಮನೆಯಲ್ಲಿ ಹಬ್ಬವನ್ನು ಹೇಗೆ ಆಚರಣೆ ಮಾಡಿದ್ರಿ ಅಂತೇಳಿ ನನಗೆ ವ್ಲಾಗಲ್ಲಿ ಕಮೆಂಟ್ ಮಾಡಿ. Thanks for watching my video. Thank you.